ನಮಸ್ತೆ ಸ್ನೇಹಿತರೆ, Anitha's Bitesಗೆ ಸ್ವಾಗತ. ಒಂದೇ ಒಂದು ಬೌಲ್ ಮೊಳಕೆ ಹೆಸರು ಕಾಳಿದ್ರೆ ಸಾಕು, ಒಂದು ಐದು ನಿಮಿಷದಲ್ಲೆಲ್ಲ ಒಂದು ಸೂಪರಾಗಿರೋ ಸಾಂಬಾರು ರೆಡಿಯಾಗಿಬಿಡುತ್ತೆ. ಡೈಲಿ ಬೇಳೆ ಎಲ್ಲ ಬಳಸಿ ಸಾಂಬಾರು ಮಾಡಿ ಬೇಜಾರಾಗಿರುತ್ತೆ, ಜೊತೆಗೆ ಪ್ರೋಸೆಸ್ ಎಲ್ಲ ತುಂಬ ಲಾಂಗ್ ಟೈಮ್ ಹಿಡಿಯುತ್ತೆ. ಈ ಮೊಳಕೆ ಹೆಸರುಕಾಳು ಸಾಂಬಾರು ಒಂದು ಐದು ನಿಮಿಷದಲ್ಲೆಲ್ಲ ರೆಡಿಯಾಗಿಬಿಡುತ್ತೆ. ಅದಕ್ಕೆ ಇವತ್ತು ಮೊಳಕೆ ಹೆಸರುಕಾಳು ಸಾಂಬಾರು ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಅದಕ್ಕೊಂದು ಖಾರ ರುಬ್ಕೊಂಡ್ಬಿಟ್ರೆ ಒಂದು ನಾಲ್ಕು ನಿಮಿಷದಲ್ಲೆಲ್ಲ ಸಾಂಬಾರು ರೆಡಿಯಾಗಿಬಿಡುತ್ತೆ. ಒಂದು ಗಡ್ಡೆ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಇಂಚಷ್ಟು ಶುಂಠಿ, ಒಂದು ನಾಲ್ಕೈದು ಸ್ಪೂನಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಸಾಂಬಾರು ಕ್ವಾಂಟಿಟಿ ಎಷ್ಟು ಬೇಕು ಅಷ್ಟು ಕಾಯಿ ತುರಿನ ಹಾಕ್ಕೊಳ್ಬೋದು. ಹಾಗೆ ಒಂದೂವರೆ ಸ್ಪೂನಷ್ಟು ಧನಿಯಾ ಪುಡಿ, ಒಂದೂವರೆ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ, ಒಂದು ಕಾಲು ಚಮಚ ಗರಂ ಮಸಾಲ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಖಾರ ರುಬ್ಕೊಂಡ್ಬಿಟ್ರೆ ಸಾಂಬಾರು ಕೆಲಸ ಬೇಗ ಆಗೋಗ್ಬಿಡುತ್ತೆ. ಖಾರ ರುಬ್ಕೊಂಡು ರೆಡಿ ಆಯಿತು. ಈಗ ಸ್ಟವ್ ಹಚ್ಕೊಂಡು ಸಾಂಬಾರು ಮಾಡ್ಲಿಕ್ಕೆ ರೆಡಿ ಮಾಡ್ತಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಕಾಯ್ದಿದೆ. ಒಂದೆರಡು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ, ಹಾಕ್ಕೊಂಡಿದ್ದೀನಿ. ತುಂಬ ಈಸಿಯಾಗಿ ಕಡಿಮೆ ಸಮಯದಲ್ಲಿ ಆಗುವಂಥ ಒಂದು ಸಾಂಬಾರು ಇದು, ಮತ್ತು ತುಂಬಾ ಟೇಸ್ಟಿಯಾಗಿರುತ್ತೆ ಕೂಡ. ಸಾಂಬಾರು ಒಗ್ಗರಣೆ ಹಾಕಿ ಮುಚ್ಚೋ ಅಷ್ಟರಲ್ಲೇ ಒಂದು ಸೈಡ್ ರೈಸ್ ಇಟ್ಟರೆ ರೈಸ್ ಆಗೋಗ್ಬಿಡುತ್ತೆ. ಒಂದೆರಡು ಎಸ್ಲು ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲೆಲ್ಲ ಊಟಕ್ಕೆ ಕುತ್ಕೊಂಡು ಬಿಡ್ಬೋದು. ಒಂದು ಬೌಲಷ್ಟು ಮೊಳಕೆ ಹೆಸರು ಕಾಳನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಿದ್ದೀನಿ. ಮೊಳಕೆ ಕಾಳು ಅಂದ್ರೇ ತುಂಬಾ ಪ್ರೋಟೀನ್ಸ್ ಇರೋವಂಥದ್ದು. ಅದರಲ್ಲೂ ಮೊಳಕೆ ಹೆಸರು ಕಾಳು ಅಂದ್ರೇ ತುಂಬಾ ತಂಪು, ಜೊತೆಗೆ ತುಂಬಾ ಟೇಸ್ಟಿಯಾಗಿರುತ್ತೆ ಸಾಂಬಾರು. ಎಷ್ಟೋ ಜನಕ್ಕೆ ಸಾಂಬಾರು ಮಾಡೋ ಅಡುಗೆ ಮಾಡೋದು ಅಂದ್ರೇ ಒಂದು ತಲೆನೋವು ಅನಿಸುತ್ತೆ. ಈ ಥರ ಎಲ್ಲ ಸಿಂಪಲ್ಲಾಗಿ ಸಾಂಬಾರು ಮಾಡೋದು ನೋಡಿಕೊಂಡ್ರೆ ತುಂಬ ಈಸಿನೂ ಅನಿಸುತ್ತೆ, ಮತ್ತು ತುಂಬ ಇಷ್ಟಪಟ್ಟು ಅಡುಗೆ ಮಾಡ್ಬೋದು. ಒಂದು ಕಾಲು ಚಮಚ ಅರಿಶಿನ ಹಾಕ್ಕೊಂಡಿದ್ದೀನಿ. ಒಂದೆರಡು ಟೊಮೊಟೊನ ಕಟ್ ಮಾಡಿ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಹೆಚ್ಚು ತರಕಾರಿ ಏನು ಹಾಕೋದು ಬೇಡ. ಒಂದೆರಡು ಟೊಮೊಟೊ ಬೇಕಂದರೆ ಒಂದು ಆಲೂಗಡ್ಡೆ ಹಾಕ್ಕೊಳ್ಬೋದು ಅಷ್ಟೇ. ಜಾಸ್ತಿ ತರಕಾರಿ ಸೇರಿಸೋದ್ರಿಂದ ಅಷ್ಟೊಂದು ಚೆನ್ನಾಗಿರಲ್ಲ. ಮೊಳಕೆ ಹೆಸರುಕಾಳು ಫ್ಲೇವರ್ನ ಫೀಲ್ ಮಾಡೋಕ್ಕಾಗಲ್ಲ. ಆ್ಯಕ್ಚುಲಿ ಈ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಜಾಸ್ತಿ ತರಕಾರಿ ಹಾಕೋದೇನು ಬೇಡ ಇದಕ್ಕೆ. ಈ ಸಾಂಬಾರು ಮುದ್ದೆ ಜೊತೆಗಲ್ಲದೆ ಚಪಾತಿ ದೋಸೆಗೆಲ್ಲ ಕೂಡ ಒಳ್ಳೆ ಕಾಂಬಿನೇಷನು, ಸೂಪರಾಗಿರುತ್ತೆ.
ಒಂದು ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಿದ್ದೀನಿ. ಈಗ ರುಬ್ಬಿರೋಂಥ ಮಸಾಲೆ ಮಿಶ್ರಣ ಸುರ್ಕೊಳ್ತಿದ್ದೀನಿ. ಕುಕ್ಕರ್ ಕೂಗ್ಬಿಟ್ಟು ಅದು ಆರೋ ಅಷ್ಟರಲ್ಲೇ ಹಿಂದೆನೇ ಮುದ್ದೆ ಮಾಡ್ಕೊಂಡು ಬಿಡ್ಬೋದು. ಒಂದು ಹದಿನೈದು ಇಪ್ಪತ್ತು ನಿಮಿಷಕ್ಕೆಲ್ಲ ಊಟಕ್ಕೆ ಕೂತ್ಕೊಂಡು ಬಿಡ್ಬೋದು. ಅಷ್ಟು ಕ್ವಿಕ್ಕಾಗಿ ರೆಡಿಯಾಗೋಂಥ ಸಾಂಬಾರು ಇದು. ಒಂದು ಐದು ನಿಮಿಷದಲ್ಲೆಲ್ಲ ಸಾಂಬಾರು ರೆಡಿ ಆಗಿಬಿಡುತ್ತೆ. ಆಮೇಲೆ ಒಂದು ಐದು ನಿಮಿಷದಲ್ಲೆಲ್ಲ ಮುದ್ದೆ ರೆಡಿ ಆದರೆ ಆರಾಮ್ಸೆ ಊಟ ಮಾಡ್ಬೋದು. ಸಾಂಬಾರು ಪ್ರೊಸೀಜರ್ ಎಲ್ಲ ರೆಡಿ ಆಯಿತು. ಈಗ ಉಪ್ಪನ್ನು ಸೇರಿಸ್ಕೊಂಡು ಬಿಡ್ತೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಈಗ ಫೈನಲ್ ಆಗಿ ಲಿಡ್ ಕ್ಲೋಸ್ ಮಾಡಿದರೆ ಸಾಂಬಾರು ರೆಡಿ. ಕುಕ್ಕರ್ ತಣ್ಣಗಾಗೋ ಅಷ್ಟರಲ್ಲೇ ಮುದ್ದೆ ಮಾಡ್ಕೊಂಡ್ಬಿಟ್ರೆ ಮುದ್ದೆ ಕೆಲಸನೂ ಮುಗ್ದೋಗ್ಬಿಡುತ್ತೆ. ಅಡುಗೆ ಮಾಡೋದು ಒಂದು ಕಲೆ. ಅದು ಯಾವ ಅಡುಗೆ ಎಷ್ಟು ಟೈಮಿಂಗ್ಸಲ್ಲಿ ಆಗುತ್ತೆ ಅಂತ ಟೈಮಿಂಗ್ಸ್ ಹಾಕ್ಕೊಂಡು ನಿಂತ್ಕೊಂಡ್ಬಿಟ್ರೆ ಫಟಾಫಟ್ ಅಂತ ಅಡುಗೆ ಆಗುತ್ತೆ. ನೋಡಿ, ಈ ಅಡುಗೆ ಒಂದು ಇಪ್ಪತ್ತು ನಿಮಿಷದಲ್ಲೆಲ್ಲ ಮುಗ್ದೋಯ್ತು. ಎರಡೇ ಎರಡು ವಿಸಲ್ ಹಾಕ್ಸ್ಕೊಳ್ತಿದ್ದೀನಿ. ಹಾಗೆ ಕೂಡ ಬೇಯಿಸ್ಕೊಳ್ಬೋದು. ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಸಾಕು, ಬೇಯುತ್ತೆ. ನಾನು ಟೈಮಿಂಗ್ಸ್ ಹಾಕ್ಕೊಂಡೇ ಮಾಡ್ತಿರೋದ್ರಿಂದ ಬೇಗ ಆಗಲಿ ಅಂದ್ಬಿಟ್ಟು ನಾನು ಲಿಡ್ ಕ್ಲೋಸ್ ಮಾಡ್ತಿದ್ದೀನಿ. ನೋಡಿ, ಸಾಂಬಾರು ಕೂಗಿ ತಣ್ಣಗಾಗಿದೆ. ಜೊತೆಗೆ ಮುದ್ದೆ ಅನ್ನ ಕೂಡ ರೆಡಿ ಆಯಿತು. ಹೀಗೆ ಎಮರ್ಜೆನ್ಸಿ ಕೆಲಸಗಳಿದ್ದಾಗೆಲ್ಲ ಹಿಂಗೆ ಪ್ಲಾನಿಂಗ್ ಆಗಿ ಅಡುಗೆ ಮಾಡ್ಕೊಂಡ್ರೆ ಕ್ವಿಕ್ಕಾಗೆಲ್ಲ ಅಡುಗೆ ಕೆಲಸ ರೆಡಿ ಆಗಿಬಿಡುತ್ತೆ. ರಾಗಿ ಮುದ್ದೆ ಹಾಗೆ ಮೊಳಕೆ ಹೆಸರು ಕಾಳು ಸಾಂಬಾರು, ಜೊತೆಗೆ ಒಂದು ಬೌಲ್ ಅನ್ನ ಇಟ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪಿನಕಾಯಿ ತುಪ್ಪ ಹಾಕ್ಕೊಂಡ್ಬಿಟ್ರೆ ಊಟ ಫುಲ್ಫಿಲ್ ಆಯಿತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಖಂಡಿತ ನನಗೊಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.